ತಂದೆ ಹೌದು.
ದೈವ ದೇವರ ತಾಯಿ ತಂದೆ ಹೌದು ಅಂತ ಹೇಳ್ತಾರ.
ಮನೆಯಲ್ಲಿ ದೇವರಿದ್ದು ಮರತ ಮರಿವಿಗೆ ಬಿದ್ದು ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಮನೆಯಲ್ಲಿ ದೇವರವನ್ನು ಬಿಟ್ಟು ಹೊರಗೆ ಹುಡುಕ್ಯಾಡ್ರೆ ನಿನಗೆ ಸಿಗಂಗಿಲ್ಲ ಅಂತ ಕವಿಗಳು ಹೇಳ್ತಾರ.
ಹೌದು. ಏ ಹೇಳ್ತಾರು.
ಆದ್ರೆ ಈ ಮನೆ ಅಂದ್ರೆ ಯಾವ್ದೈತಿ?
ಏ ಯಾವ್ದು ಇವ್ ತಿಳ್ಕೊಂಡನ ಮಾಸ್ತರ್ ಯಾವ್ದು?
ಅದು ಈ ಶರೀರ ಅಂತಕ್ಕಂಥದ್ದು ಒಂದು ಮನಿ ಐತಿ.
ಏ ಹೌದ್ ಹೌದ್ರಲ್ಲ.
ಮನಿ ಒಳಗ ನಾವು ಭಕ್ತಿ ಮಾಡ್ಬೇಕನ್ನೋ ಭಾವ ಇತ್ತಂದ್ರ ದೇವ್ರು ಬಂದ ನಮಗ್ ಭೇಟಿ ಆಕಾನ.
ಹೌದು. ಏ ಭೇಟಿ ಅನ್ಲ.
ಇವ್ ಬ್ಯಾರೆ ಬಂದಾನ್ರಿ ಇವ.
ನೀವು ದೊಡ್ಡ ದೇವ್ರು, ಗಂಡ ದೇವ್ರು.
ಇವ್ ದೇವ್ರಲ್ರಿ ಇವ. ಇವ್ ಅಡವ್ಯಾಗಿನ ದೆವ್ವದಾನ್ರಿ ಇವ.
ಹೌದ್ ಹೌದ್ರಿ.
ದೇವರು ಬರ್ಬೇಕಾದ್ರು ಎಲ್ಲಿ ಬಂದಾನ?
ಎಲ್ಲಿ ಬಂದಾನು?
ಅವ ಬರ್ಬೇಕಾದ್ರೂ ಸಹ ಈ ಶರೀರದೊಳಗ ಭಕ್ತಿ ಅನ್ನೋ ಭಾವ ಯಾವಾಗ ಹುಟ್ಟುತ್ತೈತಿ?
ಹೌದು. ಹೌದ್ ಹೌದ್ರಿ.
ಆ ಭಾವವನ್ನು ಮಾಡ್ಬೇಕಾದ್ರೆ ಏನು ಬೇಕು?
ಏನ್ ಬೇಕು?
ಮೊದಲೇಕ ಶರೀರ ಬೇಕ.
ಹೌದ್ ಹೌದ್ರಲ್ಲ.
ಶರೀರ ಬಿಟ್ಟ ಜೀವಾತ್ಮ ಒಂದ್ 2 ದಿವಸ ಕಡಿಕ್ ಹೋದಂದ್ರ, ಅವಾಗ ಎಲ್ಲೂ ಜಾಗ ಸಿಗ್ಲಿಲ್ಲ ಅಂದ್ರ, ಮನಿ ನನ್ನ ಮನಿ ಸಿಗ್ಲಿಕ್ಕ ಅಂದ್ರ, ಈ ಶರೀರ ಸಿಗದಿರ್ಕ ಅಂದ್ರ, ಯಾರೇ ಹಾದ್ ಹೊಂಟ್ರಂದ್ರ, ಇವ್ರ ಜೀವಾತ್ಮ ಏನ್ ಮಾಡ್ತಾನ?
ಹೌದು. ಹೌದು. ಏನಾಕೈತಿ? ಹೌದು. ಹೌದ್ ಹೌದ್ರಿ. ಏನ್ ಮಾಡ್ತಾನು?
ದೆವ್ವಾಗಿ ಹಿಡ್ಕೋತಾನ, ದೆವ್ವಾಗಿ.
ಏ ಹಿಡ್ಕೋತಾನ್ಲ.
ರೂಢಿ ಮಾತೈತಿ, ದೇವ್ರ ಗುಡಿಯಾಗ ತಂದ ದೆವ್ವ ಬಿಡ್ಸುನು ಇವ್ರನಿಂದ.
ಹೌದ್ ಹೌದು.
ಹೌದಿಲ್ಲ?
ಹೌದರ್ಲ.
ಇಲ್ಲಿ ನನ್ನ ಒಳಗಿರೋ ತನಕನ ದೇವ್ರ ಅನ್ಸ್ಕೊಂಡ.
ಹೌದು.
ಇಲ್ಲೇದ ಕಡಿಕ್ ಹೋದ ಮ್ಯಾಗ ಇನ್ನೊಬ್ಬರಿಗೆ ದೆವ್ವ ಆಗಿ ಯಾಕೆ ಹಿಡ್ಕೊಂಡ?
ಹೌದರ್ಲ.
ಅವ ಪಿಶಾಚಾಗಿ ತಿರುಗ್ಯಾನ.
ಏ ತಿರುಗ್ಯಾನ್ಲ.
ಅವಂಗ ನಾಮ ಇಲ್ಲ, ರೂಪ ಇಲ್ಲ, ದೇವ್ರ ಅನ್ಸ್ಕೊಂಡಿಲ್ಲ.
ಏ ಅನ್ಸ್ಕೊಂಡಿಲ್ಲ.
ಅನ್ಸ್ಕೋಬೇಕಾದ್ರ ಮೊದಲು ಶರೀರ ಬೇಕು.
ಏ ಬೇಕಲ್ರಿ.
ಈ ಶರೀರದೊಳಗ ಭಕ್ತಿ ಮಾಡುವಂತ ಭಾವ ಬೇಕು.
ಹೌದು.
ಹೌದಿಲ್ಲ?
ಹೌದ್ರಲ್ಲ.
ಇಲ್ಲಿ ಏನೈತಿ, ನೀನ ಬಂದು ಒಂದು 100 ವರ್ಷ ನಿತ್ತ.
ಹೌದ್ ಹೌದು.
100 ವರ್ಷ ಆಗನ ಒಂದು ಪವಾಡ ಮಾಡ್ಕೊಂಡ.
ಹೌದು.
ಅಲ್ಲಿ ಎಷ್ಟೋ ಮಂದಿ ಮುತ್ಯಾಗಳು ಗುಡಿ ಕಟ್ಕೊಂಡಾರ ನೋಡ, ಅವ್ನ ಮುತ್ಯಾಗಳು ಶರೀರ ಪೂಜೆ ಮಾಡ್ಯಾರಲ್ರಿ ಅಲ್ಲಿ.
ಏ ಮಾಡ್ಯಾರ ಮಾಡ್ಯಾರಲ್ಲ.
ಏನ್ ನಿನ್ನ ಜೀವಾತ್ಮ ಮಾಡ್ಯಾರ ಹೋ ಬಸವನ?
ಏ ಇವನ್ ಜೀವಾತ್ಮಕ್ ಏನ್ ಮಾಡ್ತಾರ?
ಇವ್ ಬೆಳತಾನ ಇವತ್ತು ಚತ್ಯಾನ ನೋಡ್ರಿ ನೀವು.
ಹೌದು.
ಎಮ್ಮಿ ಕರ ಹೋದ ಆಕಳಿಗೆ ಹಸ್ತ, ಆಕಳ ಕರ ತಂದ್ ಎಮ್ಮಿಗೆ ಹಸ್ತ.
ಏ ಇವನು ದಗದನ ಅದೈತಿಲ್ಲ.
ಏ ಅದನ್ನ ಮಾಡ್ತಾನಿವ.
ಹೌದು.
ಹಂಗ ಮಾಡಕ್ ಹೋಗ್ಬೇಡ, ಒಟ್ಟ ಪಟ್ಟ ಹೊಡೆದ್ ಬಿಟ್ರ ಹೆಂಗ ನಮಗ?
ಹೌದ್ ಹೌದ್ರಿ.
ಗೆನ್ನೂರು ಸುಜಾತ ಇವತ್ ಹಾಡಿಕೆ ಮಾಡಕ್ ಹತ್ರ ಹೆಂಗ್ ಗೊತ್ತೈತೇನ?
ಹೆಂಗ?
ಒಟ್ಟ ರೋಡ್ ಮ್ಯಾಗ ಕಾಟವಾಡಿ ಕುದುರಿ ಬಿಟ್ಟಂಗ 100 ಸ್ಪೀಡ್ ಹೋಗೋದಿದ್ ಗಾಡಿ.
ಹೌದ್ ಹೌದು.
ಈ ಎತ್ತಿನ ಸ್ಪೀಡ್ ಎಟ್ಟ?
ಏ ಎಟ್ಟ?
ಬರೇ 40. ನಾನು ಜೋಡ್ ಹಾಕಿರ ಬಾಯಿ ತೆಗಿತಾ ನೀವು.
ಏ ತೆಗಿತಾನ್ಲ.
ಹೌದಕ್ಕ?
ಹೌದ್ ಹೌದು.
ಅದಕ್ಕೆ ನಿನ್ನ ಪರಮಾತ್ಮ ನಿನ್ನ ದೇವರು ಅನ್ಸ್ಕೋಬೇಕಾದ್ರ ನಮ್ಮ ಶರೀರ ಬೇಕು.
ಹೌದು.
ಶರೀರ ಅಂತಕ್ಕಂಥದ್ದು ದೊಡ್ಡದೈತಿ.
ಏ ದ್ವಾರದೈತಲ್ಲ.
ಇಲ್ಲಿ ಶರೀರದಿಂದನ ಎಲ್ಲ ನಡೆದೈತಿ.
ಹೌದ್ ಹೌದು.
ಶರೀರ ಇಲ್ಲದ ಯಾವ ನಿನ್ನ ಜೀವಾತ್ಮ ಹೋಗಿ ದೆವ್ವ ಅನ್ಸ್ಕೊಂಡಾನು, ಒಂದು ಪಿಶಾಚಿ ಅನ್ಸ್ಕೊಂಡಾನು, ದೇವ್ರಂತ ಎಂದೂ ಅನ್ಸ್ಕೊಂಡಿಲ್ಲ.
ಏ ಅನ್ಸ್ಕೊಂಡನ್ಲ. ಹೌದು. ಏ ಅನ್ಸ್ಕೊಂಡಿಲ್ಲ.
ಅನ್ಸ್ಕೊಳಕ ಜಾಗ ಇಲ್ಲ ದೆವ್ವತ. ಯಾಕಂದ್ರ ನೀನ ಬಂದ್ ಹೇಳೋದ್ ನಾವು ದೇವ್ರ ಅನ್ಸ್ಕೊಂಡ್ರ.
ಹೌದ್ ಹೌದು.
ದೆವ್ವ ಹಿಡ್ದೈತೆ ಅಂದಿಲ್ಲ, ಪಿಶಾಚಿ ಹಿಡ್ದೈತೆ ಅಂದಿಲ್ಲ.
ಹೌದು. ಹೌದೌದು.
ಅದನ್ನ ಹೊಳ್ಳಿ ಸಿದ್ಧ ಮಾಡಿ ದೇವರ ಬೆಳೆಸ್ಬೇಕ.
ಹೌದ್ ಹೌದ್ರಲ್ಲ.
ಇಲ್ಲಾರ ನಮ್ಮ ಕೈಯಾಗ ನಿನ್ನ ಪರಿಸ್ಥಿತಿ ನೆಟ್ಗಾಗಂಗಿಲ್ಲ.
ಹೌದೌದು.
ಹೌದಿಲ್ಲ? ಇನ್ನೂ ಬಾಳ ಬಾಳ ಹೇಳ್ಯಾನ.
ಏ ಹೇಳ್ಯಾನ ಹೇಳ್ಯಾನ.
ಏನ್ ಹೇಳ್ತಾನು?
ಏನ್ ಹೇಳಕತ್ತಾನು?
ಸುಜಾತ ಸೋತ್ರಿನಿಷ್ಠ ಬ್ರಹ್ಮ ಗುರು ಅದಾನ.
ಹೌದು. ಹೌದ್ ಹೌದ್ರಲ್ಲ.
ಗುರು ಅಂತಕ್ಕಂಥ ಸ್ಥಾನ ಹೆಚ್ಚಿಂದ ಐತಿ.
ಹೌದು. ಏ ಐತತ್ ಹೇಳ್ಯಾನು.
ಗುರು ಅಂತ ಹಿಡ್ಕೋ ಅಂತ ಹೇಳ್ತಾವ.
ಹೌದು.
ಕೌರವರು ಪಾಂಡ್ರವರು
ಏನಾಗಿತ್ತು?
ದುಷ್ಟ ದುಶ್ಯಾಸನ ಬಂದ.
ಹೌದು.
ದ್ರೌಪದಿ ಶಿರಿ ಜಗ್ಗುವಾಗ ದ್ರೋಣಾಚಾರ್ಯ ಗುರುನ ಇದ್ದ.
ಹೌದ್ ಹೌದ್ರಿ. ಏ ಇದ್ದಲ್ರಿ.
ಒಬ್ಬರು ಹೆಣ್ಮಗಳ ಮಾನಹರಣ ಆದ್ರ ಗುರು ಕಾಯ್ಬೇಕಾಗಿತ್ತು, ನಿಮ್ಮವ ಯಾಕೆ ಕಾಯ್ದಿಲ್ಲ?
ಹೌದ್ ಹೌದು.
ಹಿಂಗಂತಾರ ಹೆಣ್ಣ ಗಂಡ ಹಾಡಿಕೆ ಅಂದ್ರೆ ಹೆಂಗಳು ಟಚ್ ಕೊಡ್ಬೇಕು, ಟಚ್.
ಏ ಟಚ್ ಟಚ್ ಕೊಡ್ಬೇಕಲ್ಲ.
ಹೌದಿಲ್ಲ?
ಹೌದು.
ಅವಾಗ ಗುರು ಇದ್ದ, ಗುರು ಯಾಕೆ ಕಾಯ್ಲಿಲ್ಲ?
ಹೌದ್ ಹೌದ್ರಿ.
ಇನ್ನ ಮಾಡ್ಕೊಂಡಂತ ಗಂಡ.
ಹೌದು.
ಇವತ್ತ ಸುಜಾತ ನಿನಗ ಗಂಡ ಗುರು ಗಂಡ ಶ್ರೇಷ್ಠ ಅಂತ ಹೇಳ್ತಾನ.
ಏ ಹೇಳ್ತಾನ ಹೇಳ್ತಾನ. ಆಳಂ ತಾಲೂಕು ಆನಂದ್ ಇವರಾದ್ರೂ ಕೂಡ ನಮ್ಮ ಚಿಕ್ಕ ಕಲೆಯನ್ನು ಕೊಂಡು 101 ರೂಪಾಯಿ ಕೊಟ್ಟಿದ್ದಾರೆ.
ಹೌದ್ ಹೌದ್
ಅವ್ರಿಗಾದ್ರೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಹೌದ್ ಹೌದು. ಅದಕ್ಕೆ ಹೇಳ್ತಾನವ, ಇವತ್ತಿನ ದಿವಸ ಮಹೇಂದ್ರಗಿ ಊರಾಗ ಗಂಡನೇ ಗುರು, ಗಂಡನ ಶ್ರೇಷ್ಠ, ಒಟ್ಟ ಗಂಡ ವಲ್ಲ ಅನ್ನಕ್ ಹೋಗ್ಬೇಡ ಅಂತ ಹೇಳ್ತಾನ.
ಏನ್ ಹೇಳ್ತಾರ್ರಿ? ಹೌದ್ ಹೌದು. ಹೌದು. ಹೌದ್ರಲ್ಲೇ. ಏ ಹೇಳ್ತಾನ ಹೇಳ್ತಾನು.
ಗಂಡಗ ನೀನು ವಲ್ಲ ಅನ್ನಕ್ ಹೋಗ್ಬೇಡ, ಶ್ರೇಷ್ಠ ಆಗಿರ್ಲಿ.
ಏ ಅನ್ನೋದು ಬ್ಯಾಡ್ಲ. ಹೌದು.
ಆದ್ರ ಒಂದ್ ಮಾತು ಏನಾಗೈತಿ ಗೊತ್ತೈತೇನ?
ಏನಾಗಿತ್ತು? ಏನಾಗೈತ್ರಿ?
ಇವ್ರ ಹರಿಚಂದ್ರ ರಾಜ ಸತಾ ಹೆಂಡ್ರ ಮಕ್ಕಳನ್ನ ಓದ್ ಮಾರ್ಕೊಂಡಾನ.
ಹೌದು. ಏ ಮಾರ್ಕೊಂಡ ಅನ್ಲ.
ಅವ ಹೆಂಡತಿನ ಓದ್ ಮಾರ್ಕೊಂಡ ಮ್ಯಾಗ ಇವ್ ಯಾನ್ ಅನ್ಬೇಕು?
ಏನ್ ಅನ್ಬೇಕು ಇವಾಗ?
ಇವ್ ಗೊಂಜಾಳ ಲಂಡನ್ ಇವ್.
ಏ ಇವ್ ಗಾಂಡಲ್ ಮತ್ ಗಾಂಜಾ ಲಂಡನ್ ಅದ ನೀವು.
ಇಲ್ಲ, ನಾ ಗಂಡ ಅದೇನ ಅಂದಂದ್ರ ಮುಂದಿನ ಸಂದಿನ್ಯಾಗ ಬಂದ ನನ್ನ ಹೆಂಡತಿನ ಇನ್ನೊಬ್ಬಗೂ ಕೊಟ್ಟಿಲ್ಲ ಅಂತ ಶೆಡ್ ಹೊಡೆದ್ ಹೇಳ ಮಹೇಂದ್ರಿಗೆ ಊರಾಗ.
ಹೌದು. ಹೌದ್ರಲ್ಲೇ. ಏ ಹೇಳಬೇಕಲ್ಲ.
ಗೆರ್ರಿ ಕೊರದ ಹಾಡಿಕೆ ಆಗ್ಲಿ ಇವತ್ತ.
ಅಂದ್ರ ನಿನ್ನ ಗಂಡ ಆತನ, ಇಲ್ಲ ಅಂದ್ರ ನೀ ಗಾಂಜಾ ಲಂಡನ್.
ಹಾ, ಮತ್ತ ಅದನ್ನ ಸುಳ್ಳು ಮಾಡಿದ್ರೆ ಬೆಳಸಿ ನಿನ್ನ ಗಂಡಿಗೆ ಬಂದ.
ಹೌದ್ ಹೌದು.
ಇವತ್ತ ನನ್ನ ಗಂಡ ಖರೆ ನೀನು ಪಾದ ಇಟ್ಟು ಮಂದ್ಯಾಗ ಹಿಡ್ಕೊತಾನ.
ಹೌದ್ ಹೌದ್ರಿ.
ಜೋರ ಅವ ಮಾರಿದ್ದು ಸುಳ್ಳು ಮಾಡ್ಲಿಲ್ಲ.
ಹೌದು.
ನಿಂದ ಟಿಂಗ್ ಟಿಸ್ಸ.
ಟಿಂಗ್ ಟೆಸ ಟಿಂಗ್ ಪಿರ್ರಾನ.
ಹಾ ಹಾ, ಇನ್ನ ಭಾಳ ಭಾಳ ಮಾತಾಡ್ಯಾನ.
ಹೌದ್ ಹೌದು. ಏ ಬಾಳ ಮಾತಾಡ್ಯಾರ ಮಾಸ್ತರ್.
ಭಾಳ ಮಾತಾಡಿ ದೈವಕ್ಕೆ ವಜ್ಜೆ ಆಗೋದು ಬೇಡ.
ಏ ಬ್ಯಾಡ ಬ್ಯಾಡ.
ಇನ್ನೊಂದು ಚೌಕ ಬಿಡು ಸಡ್ಲ ಹೇಳು.
ಇನ್ನ 3 ದಿನ ಅದ ಮಾಸ್ತರ್ ಕಾರ್ಯಕ್ರಮ.
ಆ ಇರ್ಲಿ ಇರ್ಲಿ, ಆದ್ರೆ ಎಲ್ಲಿ ಏನು ಮಾತಾಡಿರ್ತಾರ ಅದನ್ನ ಟಚ್ ಕೊಡಬೇಕ.
ಈಗ 3 ದಿನ ಮುಗ್ದಾವು, ಇನ್ನ 3 ದಿನ ಅದಾವು.
ಅದಾವ್ ಅದಾವ್ರಿ.
ನಡಿಲ್ಲ ಸಣ್ಣಂಗ ಹಂಗ.
ಹೌದ್.
ಏ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರೆಂದು ತಿಳಿಯದೆ, ಏ ಭಾವದಲ್ಲಿ ಬದಲಾಗಿ ಹುದಲ ಬೆದರಿ ಹಾಳಾಗಿ ಹೋಗುತ್ತೀರಿ.
ಗಾಗೆ ಗಾಗೆ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದ್ದರೆ ಹಾಳಾಗಿ ಹೋಗತೇರೆ.
ಹಾಳಾಗಿ ಹೋಗತೀರು ಉಳಿಯಾದೆ ಹಾಗೆ ಆಗ ಗಾಗೆ ಗಾಗೆ.
ಮಾಸ್ತರ್ ಇಲ್ಲಿನ ಕೇಳತ್ತಾರ ನಮ್ಮ ಕವಿಗಳು.
ಇಲ್ಲಿ ಏನ್ ಕೇಳ್ತಾರ ಕವಿಗಳು?
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಸಣ್ಣ ದೊಡ್ಡವರೆಂದು ತಿಳಿಯದೆ.
ತಿಳಿಯದೆ.
ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ ಹಾಳಾಗಿ ಹೋಗ್ತೀರಿ ಉಳಿಯದೆ.
ಭಾವದಲ್ಲಿ ಅಂದ್ರ ಭಾವ ಸುದ್ದಿ ಇರ್ಲಿಕ್ಕಂದ್ರ ಎಲ್ಲಾನ ಹಾಳಾಗಿ ಹೋಗೈತಿ.
ಹೇ ಹೌದೌದ್ರಿ.
ಹೌದಿಲ್ಲ?
ಮೊದಲ ಭಾವಗಳ ಸುದ್ದಿರ್ಬೇಕು.
ಮತ್ತೊಂದ್ ಏನ್ ಹೇಳ್ಯಾನ್ ಗೊತ್ತೈತೇನ್ರಿ ಅವ?
ಮತ್ತೇನ್ ಹೇಳ್ಯಾನು?
ಭಾವ ಶರೀರ ಎಲ್ಲ ಇದ್ರುನು ಇದಕ್ ಅರು ಅನ್ನೋದು ಬೇಕಂತ ಹೇಳ್ತಾರ ಅವ್ರು.
ಹೌದು. ಏ ಹೇಳ್ತಾರ ಹೇಳ್ತಾರು.
ಆದ್ರ ಏನ್ ಬೇಕು ಮೊದಲ?
ಏನ್ ಬೇಕ್ರಿ?
ಈ ಶರೀರ ಸದೃಢ ಬೇಕ.
ಹೌದ್ ಹೌದು.
ಈ ಶರೀರನು ಮನಿ ಚಲೋ ಇತ್ತಂದ್ರ ಭಾಗ್ಯಕ್ಕೇನು ಕಡಿಮೆ ಇಲ್ಲ, ಭಾವ ತಾನ ಸುದ್ದ ಆಕೈತಿ.
ಹೌದ್ರಲ್ಲ. ಹೌದ್ ಹೌದು.
ಆ ಮನಿ ಒಳಗ ಒಂದ ಏನ್ರ ಕೆಟ್ಟಿತ್ತಂದ್ರ ಅದಕ್ಕೆ ಮೆಂಟಲ್ ಹಾಪ್ ಅಂತಾರ.
ಹೌದೌದು. ಏ ಅತ್ತಾರ ಅತ್ತಾರಲ್ಲ.
ನನ್ನ ಶರೀರ ಚಲೋ ಇತ್ತಂದ್ರ ಅರು ಇರ್ತೈತಿ, ಗುರುನು ಇರ್ತಾನ.
ಹೌದ್ ಹೌದ್ರಿ.
ಇಲ್ಲಿ ಏನ್ರ ಫೇಲ್ ಆತಂದ್ರ ನೀನು ಗುರು ಬಿ ಗಯ, ನೀನು ಗಯ.
ಏ ಎಲ್ಲ ಗಯಾನ.
ಹೌದಿಲ್ಲ?
ಹೌದ್ ಹೌದು.
ಅದಕ್ಕೆ ಭಾವದಲ್ಲಿ ಬದಲಾಗಿ
ಮೊದಲ ಬಿದ್ದರೆ ಹಾಳಾಗಿ ಹೋಗ್ತೀರಿ ಉಳಿಯದೆ ಏ ಹೇಳ್ತಾರ ಹೇಳ್ತಾರ.
ಅಂತ ಹೇಳ್ತಾರ ಕವಿಗಳ. ಅದಕ್ಕೆ ಭಾವವನ್ನು ಬದಲು ಮಾಡ್ಕೋಬೇಡ.
ಹೌದ್ ಹೌದ್ರಿ.
ಹೆಣ್ಣ ಕಡಿಮೆ ಅನ್ಲಾಕ್ ಹೋಗ್ಬೇಡ.
ಹೌದು.
ಯಾಕ ತಂಗಿ ನೀ ಎಲ್ಲಿಂದ ಬಂದಿ, ಇಲ್ಲಿಗೆ ಯಾರ ನಿನ್ನ ಕರೆದಾರೋ ಅಂತ ಕೇಳ್ತಾನ ಅವ.
ಏ ಕೇಳ್ತಾನ ಕೇಳ್ತಾನಲ್ಲ.
ಆದ್ರ ಬರಾವ ಯಾರ?
ಯಾರು?
ಮೊದಲು ಇದು ಪಿಂಡ ಅಂತಕ್ಕಂಥದ್ದ ಇಲ್ಲಿ ತಯಾರಾತಂದ್ರ ಮನಿ ಆದ ಮೇಲೆ ದನ್ಯಾ ಬಂದಾನು.
ಹೌದು. ಏ ಹೇಳ್ತಾರ ಹೇಳ್ತಾರಲ್ಲ.
ಬಾಳಿಗೇರಿ ಕವಿಗಳು ಕೈ ಮಾಡಿ ಇಟ್ಟಾರ.
ಏ ಇಟ್ಟಾರ ಇಟ್ಟಾರ.
ಮನಿ ಆದ ಮೇಲೆ ದನ್ಯಾ ಬಂದಾನು, ನನ್ನ ಮನೆಯ ಅಂದಾನು.
ಹೌದು.
ನನ್ನ ಮನೆ ಅಂದ ಕ್ಯಾರಿ ಎರಡು ಬಿಟ್ಟ ನಡಕ ಹಲ್ಲಿಗೆ ಹೊಡೆದಾನು.
ಏ ಹೊಡ್ದಾನ ಹೊಡ್ದಾನ್ಲ.
ಅಂದ್ರ ನಡಕ ಬಿಟ್ಟು ಹೋಗಾವ ಇವ.
ಹೌದ್ ಹೌದ್ರಿ.
ಹೌದಿಲ್ಲ?
ಹೌದು.
ಇವ ಕರಿಲಾರ್ದ ಬಂದ್ ಹೋಗಾವನು ಇವನ.
ಏ ಇವನ ಅದಾನ.
ಇದೇನಾತು ನಿನಗ್ ಸದ್ಯ ಲೋಕ ರೂಢಿ ಒಳಗೆ ಹೇಳ್ತಕ್ಕಂತ ಯಾವಾರ.
ಹೌದ್ ಹೌದ್ರಿ.
ಇನ್ನು ಪುರಾಣಿಕದೊಳಗ ಬೇಕಾದ್ರ ಅಲ್ಲಿ ಏನೈತಿ?
ಹೌದು. ಏನೈತಿ ಮಾಸ್ತರ್?
ಈಗ ಹೆಂಗಿತ್ತು ಆಗು ಹಂಗ ಐತಿ, ಆಗ ಹೆಂಗಿತ್ತು ಈಗೂ ಹಂಗ ಐತಿ.
ಹೌದ್ ಹೌದು.
ಹೆಂಗ ಪಿಂಡಾಂಡ ಹಂಗ ಬ್ರಹ್ಮಾಂಡ.
ಹ್ಯಾಂಗ ಬ್ರಹ್ಮಾಂಡ ಹಂಗ ಪಿಂಡಾಂಡ.
ಈಗೊಂದು ಬ್ಯಾರೆ ಆಗೊಂದಿಲ್ಲ.
ಹೌದ್ ಹೌದ್ರಿ.
ಆಗಾದ್ರೂ ಶಿವಶಕ್ತಿ ಬರೋಬ್ಬರಿ ಜೋಡದಾರ.
ಹೌದ್ ಹೌದು.
ಈಗಾದ್ರೂ ಗಂಡ ಹೆಂಡತಿ ಜೋಡದಾರ.
ಏ ಜೋಡದಾರ.
ತಾಯಿ ತಂದಿ ಜೋಡದಾರ.
ಹೌದು.
ಏನು ಮಾಡಿದ್ರ ಜೋಡ್ ಅಲ್ಲೂ ಐತಿ ಇಲ್ಲೂ ಐತಿ.
ಹೌದ್ ಹೌದ್ರಲ್ಲ.
ಅವಾಗ ಏನಾಗಿತ್ತಂದ್ರ ಅಲ್ಲಿ ಏನಾಗಿತ್ತಂದ್ರ ಒಂದು ಪುರಾಣಬದ್ಧವಾಗಿ ಗಂಡ ಅಂಬೋದು ಅಟ್ಟ ಆದ್ರ ಸೃಷ್ಟಿನ ಹುಟ್ಟತಿರಕ್ಕಿಲ್ಲ.
ಏನಾಗಿತ್ತು? ಹೌದ್ರಿ. ಹೌದ್ರಲ್ಲ.
ಸೃಷ್ಟಿ ಚಲನ ವಲನ ಆಗಂಗಿಲ್ಲ.
ಹೌದ್ ಹೌದು.
ಆಗ್ಲಾರಕ್ಕಾಗಿ ಪ್ರಬ್ರಹ್ಮಿಣಿ ಅಂತಕ್ಕಂಥ ಹೆಣ್ಮಗಳ ತಯಾರಾಗ್ಯಾಳ ಅಲ್ಲಿ.
ಏ ತಯಾರಾಗ್ಯಾಲ.
ಯಾವ ನಿನ್ನ ಪ್ರಬ್ರಹ್ಮ ಇದ್ದಾಗ ಪ್ರಬ್ರಾಹ್ಮಿಣಿ ಅಂತಕ್ಕಂಥ ಹೆಣ್ಮಗಳ ಅದಾಳ ಅಲ್ಲಿ.
ಹೌದ್ ಹೌದ್ರಿ. ಏ ಅದಾಳ ಅದಾಳು.
ಅಲ್ಲಿ ಅವರು ಕೂಡಿದಾಗ ಮುಂದೆ ಸೃಷ್ಟಿಯಾಗಿ ಐತಿ.
ಏ ಆಗೈತ್ರಲ್ಲ.
ಇಲ್ಲ ನಿಮ್ಮ ಅಪ್ಪನದಿಂದ ಅಷ್ಟ ಆಗಿತ್ತಂದ್ರ, ಹಂಗ ಜಗತ್ತ ನಡೆದಿತ್ತಂದ್ರ, ಒಟ್ಟ ಸುಜಾತ ನಿನ್ ಹೆಣ್ಣಿಲ್ಲ.
ಹೌದು. ಹೌದ್ ಹೌದ್ರಿ. ಹೌದು.
ನಿನ್ ಹೆಣ್ಣಿಲ್ದ ಈಗ ಸದ್ದ ಭೂಲೋಕದಾಗು ಸೃಷ್ಟಿ ನಡೆದೈತಿ.
ಏನ್ ನಡ್ದೈತಿ?
ನಮ್ಮ ಅಪ್ಪನು ಒಬ್ಬ ಸೃಷ್ಟಿ ಮಾಡ್ಯಾನು.
ಹೌದು.
ಈಗ ನಾವು ಮೂರು ಮಂದಿ ಹಂಗ ಹಾಡಕ್ ಮಂದಿ ಸಿದ್ಧ ಮಾಡ್ಬೇಕ.
ಏ ಮಾಡಬೇಕಲ್ಲ.
ಹೌದಿಲ್ಲ ಮತ್ತ?
ಹೌದು.
ಯಾಕಂದ್ರ ಒಂಟ್ ಹೊಡಿದ ಗಾಡಿ ಹೊಡ್ಯಾವಂದ್ರ ಹೊಡಿ, ಅಟ್ಟ ದಮ್ಮ ಬೇಕು.
ಏ ಹೊಡಿಲ್ಲ.
ಯಾಕಂದ್ರ ಹೆಣ್ಣಂದ್ರ ಅಂತಿಂತ ವಸ್ತು ಅಲ್ಲ.
ಹೌದು. ಹೌದ್ ಹೌದ್ರಿ.
ಯಾಕಂದ್ರ ಗುರು ಅನ್ಸ್ಕೋಬೇಕಾದ್ರ ಈ ಸುಜಾತಕ್ಕ ಏನ್ ಮಾಡ್ತಾಳು?
ಹೌದು. ಏನ್ ಮಾಡ್ತಾಳ್ರಿ?
ಗುರು ತಾಯಿ ಆದ್ರ ಮನಿ ಒಳಗ ಮುಕುಳ್ ಕುಂಡಿ ತಳ್ಳ ಕಟ್ಟ ಗುರುತಾಳೆ ಅಂತ ಹೇಳ್ತಾನ ನಾವು.
ಏ ಹೇಳ್ತಾನ ಹೇಳ್ತಾನಲ್ಲ.
ಅದಕ್ಕೆ ನನಗೊಂದು ಮಾತು ನೆನಪಿಗೆ ಬರ್ತೈತಿ ದೃಷ್ಟಾಂತಬದ್ಧವಾಗಿ.
ಏನ್ ಬರ್ತೈತಿ ಮಾಸ್ತರ್?
ಈ ಮದ್ರಿ ಬಸ್ಸು ಏನಿದ್ದು ಗೊತ್ತೈತೇನ್ರಿ?
ಏನಿದ್ದ?
ಒಂದು ಇಟ್ಟ ಕಾಳು ಕೂಸಿದ್ರಿ, 6 ತಿಂಗಳ ಕೂಸು.
ಏ ಇದ್ದಲ್ಲ.
6 ತಿಂಗಳ ಕೂಸಿದ್ದಾಗ ಕೂಸು ಏನ್ ಮಾಡ್ತಿತ್ತು?
ಏನಾಗಿತ್ತು? ಏನ್ ಮಾಡ್ತಿದ್ರಿ?
ಅಂಬ್ಯಾಗಲ್ಲ ಹಚ್ಚಿ ಆಟ ಆಡ್ಕೋತ ಅಂಗಳದಾಗ ಹೋಗ್ತಿತ್ತು.
ಹೌದ್ ಹೌದು.
ಹೋಗು ಹೊತ್ತಿನಾಗ ದಿನನಿತ್ಯ ಹಿಂಗ ಮಾಡ್ತಾನು.
ಹೌದ್ ಹೌದು.
ಒಂದಾನು ಒಂದು ಜೊತೆ ಇವ್ರ ತಂದೆ ಏನ್ ಮಾಡ್ತಾನ?
ಏನ್ ಮಾಡ್ತಾನ ಇವ್ರಪ್ಪ?
ಎತ್ತುಗಳವನ್ನ ಕೊಳ್ಳ ಕಟ್ಕೊಂಡ ಗಳಿ ಹೊಡ್ಲಾಕ ಹೊಲಕ್ ಹೋಗಿರ್ತಾನ.
ಹೌದು. ಏ ಹೋಗಿರ್ತಾನಲ್ಲ.
ಅವ ಹೊಲಕ್ ಹೋಗಿ ಗಳೆ ಹೊಡ್ಕೊಂಡ ಮನಿಗೆ ಬರತ್ರೊಳಗಂದ್ರ ಈ ಮದ್ರಿ ಕೂಸು ಏನ್ ಮಾಡಿತ್ತು ಗೊತ್ತೈತೇನ್ರಿ?
ಹೌದ್ ಹೌದ್ರಿ. ಹೌದ್ರಲ್ಲ. ಏನ್ ಮಾಡಿತ್ತು ಬಸ್ಸನ್ನ?
ಇವ ಅಂಬ್ಯಾಗಾಲ ಹಚ್ಚಿ ಆಟ ಆಡ್ಕೋತ ಹೊರಗೆ ಹೋಗಿದ್ದ.
ಹೌದ್ ಹೌದ್ರಿ.
ತಾಯಿ ಒಳಗ ಕುತ್ಕೋತ ರೊಟ್ಟಿ ಮಾಡ್ಲಾಕ್ ಹತ್ತಿದ್ಳು.
ಹೌದ್ರಲ್ಲ.
ಹೌದಿಲ್ಲ?
ಹೌದು.
ಹಂಗ ರೊಟ್ಟಿ ಮಾಡ್ಕೋತ ಕೂತಿದ್ಳು. ಈ ಕೂಸ ಆಟ ಆಡ್ಕೋತ ಅಲ್ಲೇ ಒಂದು ತುಸು ಟೈಮ್ ಹೋಕ್ಕೈತಿ.
ಏ ಹೋಕೈತಿ ಹೋಕೈತಿ.
ಒಂದು ತುಸು ಟೈಮ್ ಆದ್ಮ್ಯಾಗ ಬಸ್ಸು ಏನ್ ಮಾಡ್ತಾನ?
ಏನ್ ಮಾಡ್ತಾನು?
ಅಲ್ಲೇ ಲಗ್ವಿ ಮಾಡ್ಯಾನ ನೀವು.
ಹೌದೌದು.
ಅಲ್ಲೇ ಒಂದಕ್ ಮಾಡ್ಯಾನ.
ಏ ಅಲ್ಲೇ ಮಾಡ್ಯಾನ ಕೂತಾಲೇನ.
ಅದ ರಾಡಿ ಒಳಗ ಆಟಾನು ಮಾಡ್ಲಾಕತ್ಯಾನ.
ಹೌದ್ ಹೌದು.
ಮತ್ತೊಂದ್ 10 ನಿಮಿಷ ಆಕೈತಿ.
ಹೌದು.
ಆ ಹುಡುಗಗ ಅಲ್ಲೇ ಸಂಡಾಸ್ ಬತ್ತು, ಅಲ್ಲೇ ಸಂಡಾಸನು ಮಾಡ್ಯಾನ.
ಏ ಮಾಡ್ಯಾನ್ಲ.
ಸಂಡಾಸ್ ಮಾಡಿ ಏನ್ ಮಾಡ್ತಾನ?
ಏನ್ ಮಾಡ್ತಾನು?
ಅದನ್ನ ಆಟ ಆಡ್ಕೋತ ಅದನ್ನ ಬಾಯಿ ಒಳಗ್ ತುಂಬಿಕೊಂಡು ಬಿಟ್ಟ ನೀವು.
ಏ ತುಂಬಿಕೊಂಡಲ್ಲ.
ಅವಾಗ ತುಂಬಿಕೊಂಡಾಗ ಸತಾ ಇವ್ರ ತಂದೆ ಏನ್ ಮಾಡ್ಯಾನ?
ಹೌದು. ಏನ್ ಮಾಡ್ತಾನ ಇವ್ರ ಅಪ್ಪ?
ಇವ್ರ ಅಪ್ಪ ಕಡಿದ್ ಬರಗುಡ್ದ ಅಂದ್ರ ಮದ್ರಿ ಕೂಸು ಅಂಬಾಗ ಹಚ್ಚಿ ಓಡ್ಲಾಕ್ ಚಾಲು ಮಾಡಿತ್ತು.
ಏ ಹೊಂಟಿತ್ಲ ಅವ್ರ ಅಪ್ಪನ ಕಡೆ.
ಯಾಕಂದ್ರ ದಿನನಿತ್ಯ ಎತ್ಕೋತಿದ್ದ.
ಏ ಎತ್ಕೋತಿದ್ದ.
ಅದಕ್ಕ ಅಪ್ಪನ ನೋಡಿ ಕೂಸು ಹಂಸಾಡ್ಕೊಂಡು ಹೋಗುವಾಗ ಏನ ತಪ್ಪೇನ್ ಹೇಳ್ತಾನ?
ಹೌದ್ ಹೌದು. ಏನ್ ಹೇಳ್ತಾನು?
ಏ ಮಗನ ಮುಟ್ಟಬೇಡ ಸರಿ, ಹೊಲಸದಿ ಸರಿ, ನೀ ಹೆಂಗ ಗುರುನೋ ಬಸ್ಸು?
ಹೌದು. ಹೌದೌದು. ಏ ಇವ್ ಗುರು ಅಲ್ಲಿ ಇವ್ ಗರ್ಗುರುದ ನೀವು.
ಆಹಾ ಕಾಕ ಹೆಂಗ ಗುರು ಆಗ್ತಾ ನೀವ?
ಹ್ಮ್.
ನೀವು ಹೌದಾ ಅಂತಾರಲ್ಲ ಮತ್ತ ಅವಂಗ.
ಏ ಗುರು ಅಲ್ಲ ನೀವು.
ಏ ಗುರು ಆಗಾಕ ಬರಂಗಿಲ್ಲ.
ಹೌದ್ ಹೌದು.
ಅವಾಗ ನಮ್ಮವ್ವ ಏನ್ ಮಾಡ್ಯಾಳ?
ಏನ್ ಮಾಡ್ತಾಳ ನಮ್ಮ ತಾಯಿ?
ಹೊರಗ ನಿಂತ ಇವ್ರ ಅಪ್ಪ ಒದರಿದಾಗ ಒಳಗಿಂದ ಎದ್ದು ಹೊರಗೆ ಬರ್ತಾಳ.
ಹೌದು.
ಬಂದ ಕ್ಯಾರಿ ಏನ್ ಮಾಡಿಳು?
ಏನ್ ಮಾಡ್ತಾಳು?
ಈ ಮದರಿ ಕೂಸು ಏನ್ ಹೊಲಸ್ ತಿನ್ಲಾಕತ್ತಿತ್ಲ, ಕರ್ದ ನಿಂತ ಒಂದು ಹೊಡೆದು ಬಿಟ್ಟಳ.
ಹೌದ್ ಹೌದು. ಹೌದ್ರಲ್ಲೇ.
ಇಂಥ ಹೊಲಸೆಲ್ಲ ತಿನ್ನಬಾರ್ದು,
ಹೌದ್ರಲ್ಲ.
ಹೌದ್ ಹೌದು.
ನೀ ಹಾಕಿದ ಹೆಂಡಿ ನೀನ ತಿನ್ನತಿ ಅಂದ್ರ ಇದು ತಪ್ಪಾಕತ್ತೆ ತಳಿ ಬಡದು ಬುದ್ಧಿ ಹೇಳಿದಕ್ಕಿ
ಹೌದ್ರಲ್ಲೇ. ಹೌದ್ ಹೌದು, ನಮ್ಮ ತಾಯಿನ ಅದಾಳ.
ಆ ಸುಜಾತ ತಾಯಿನ ಹೇಳ್ಯಾಳ, ನೀ ಇನ್ನೊಂದ್ ಸ್ವಲ್ಪ ಬಿಡ್ಬೇಕಾಗಿತ್ತ, ಇದು ಮದರಿ ಕೂಸು ತಿನ್ಕಸ್ತ ತಿನ್ಕೋತ ಇರ್ತತಿ ಇದು.
ಹೌದ್ ಹೌದ್ರಿ. ಹೌದು. ಏ ತಿನ್ಕೋತನ ಇರ್ತಿತ್ತಲ್ಲ.
ಅಲ್ಲಿ ತಪ್ಪು ಮಾಡ್ಯಾಳ ನಮ್ಮವ್ವ.
ಹೌದ್ ಹೌದು.
ಅದಕ್ಕ ತಾಯಿ ಋಣ ಏನಂದ್ರ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ.
ಹೌದು. ಹೌದ್ ಹೌದು.
ತಮ್ಮ ಹಾಡಿಕೆ ಮಾಡು ಯಾವಾರ ಹೆಂಗಿರ್ತೈತಿ, ಕಚ್ಚಿ ಬಿಚ್ಚಿ ಮಾಡಬಾರ್ದು.
ಹೆಂಗಿರ್ತೈತಿ? ಹೌದು.
ಎಲ್ಲಿ ಏನು ಮಾತಾಡಿರ್ತಿ ಅದಕ್ಕದಕ್ಕ ಟಚ್ ಆಗಬೇಕ.
ಹೌದ್ ಹೌದ್ರಲ್ಲೇ.
ಅವಾಗ ನಮ್ಮವ್ವ ಬಡದ ಬುದ್ಧಿ ಹೇಳಿ 6 ವರ್ಷ ತನಕ ನಿನ್ನ ಸಂರಕ್ಷಣೆ ಮಾಡಿ ನಿನಗ ಮೊದಲು ಗುರು ಆದಕ್ಕೆ ನಮ್ಮ ಅವ್ವ ಅದಾಳ.
ಹೌದು. ಹೌದು. ಏ ನಮ್ಮ ತಾಯಿನ ಅದಾಲ.
ಮುಂದೆ 5ನೇ ಹೋಗಿ ಶಾಲ್ಯಾಗ ನಿನಗೊಬ್ಬ ಗುರು ಬಂದು ನಿಂಗ ಕಲಿಸಿದಾಗ ನೀ ಮುಂದೆ ಹೋಗಿ ಮತ್ತೊಬ್ಬ ಗುರು ಆಗ್ಯದಿ.
ಹೌದು. ಹೌದ್ ಹೌದ್ರಿ.
ಫೌಂಡೇಶನ್ ಗೈಚಿ ಮಾಡ್ಕೊ, ಮಹೇಂದ್ರಿಗೆ ಊರೈತಿ, ಬಹಳ ಮಂದಿ ಹಾಡಿ ಹೋಗ್ಯಾರ.
ಏ ಹಾಡಿ ಹೋಗ್ಯಾರಲ್ಲ.
ಇಲ್ಲಿ ಪಾಯ ಗೈಚಿ ಬೇಕ, ಫೌಂಡೇಶನ್ ಗೈಚಿ ಬೇಕ.
ಹೌದ್ ಹೌದ್ರಿ.
ಹೌದ್.
ಇವತ್ತ ನಿನ್ನ ತಾಯಿ ನನ್ನ ಸಂರಕ್ಷಣೆ ಮಾಡಿಲ್ಲ, ನನಗ ಬುದ್ಧಿ ಹೇಳಿಲ್ಲ,
ಹೌದು.
ಹಾ ಹಾ ಹಾ.
ಹೌದ್ರಲ್ಲೇ.
ನಾನು ಹೆಂಡಿ ತಿನ್ನೋದು ಬಿಡಿಸಿಲ್ಲ, ಅದನ್ನು ಸಿದ್ಧ ಮಾಡ.
ಹೌದ್ ಹೌದು.
ಬಾಳ ಮಾತು ಹೇಳ್ಬೇಡ್ರಿ ಮಾಸ್ತರ.
ಹೌದಿಲ್ಲ? ಅದಕ್ಕೆ ನಮ್ಮ ಅವ್ವ ಅಲ್ಲಿ ಶ್ರೇಷ್ಠ ಅದಾಳ, ತಾಯಿನ ಗುರು ಅದಾಳ.
ಹೌದ್ ಹೌದ್ರಲ್ಲ.
ಏ ಮಾಸ್ರ ಇನ್ನ ಟೈಮ್ ಐತ್ ನಡಿಲ್ಲ ಸಣ್ಣಂಗ, ಬರೇ ಮಾತ ಹೇಳ್ಬೇಡ್ರಿ.
ಹಾ ಹಾ ಬಿಡಸಾಡ್ಲ.
ಹಾ ಹಾ.
ಏ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರೆಂದು ತಿಳಿಯದೆ, ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದ್ದರೆ ಹಾಳಾಗಿ ಹೋಗುತ್ತೀರಿ.
ಹಾಳಾಗಿ ಹೋಗತೇರು ಉಳಿಯಾದೆ ಯಾದೇ ಗಿಯಗ ಗಾಗಿಯಾಗ
ಮುಂದೆ ತಿಳಿಯ
ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದ್ದರೆ ಹಾಳಾಗಿ ಹೋಗುತ್ತೀರಿ.
ಹಾಳಾಗಿ ಹೋಗತೇರು ಉಳಿಯಾದೆ ಹಾಗೆ
ಏ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗೋದಿಲ್ಲ. ಏ ಫಾಯ್ದೆ ಮಾಡಿಕೊರೆ ಮರೆಯಾದೆ. ಏ ಬೆಂಕಿ ತಲೆ ಒಳಗೆಟ್ಟು ಅಡವೆ ಬೆದ್ದರೆ ಆ ಬೆಂಕಿ ನಿಮ್ಮ ಕೈಗೆ.
ಆ ಬೆಂಕಿ ನಿಮ್ಮ ಕೈಗೆ ಸಿಗುಬಾವದೆ ಹಾಗೆ
ಏ ಬೆಂಕಿ ತಲೆ ಒಳಗೆಟ್ಟು ಅಡವೆ ಬೆದ್ದರೆ ಆ ಬೆಂಕಿ ನಿಮ್ಮ ಕೈಗೆ
ಸಿಗುವವನೇ ಹಾಗೆ ಹಾಗೆ ಹಾಗೆ.
ಏ ಸತಿ ಪತಿ ಕೂಡಿಕೊಂಡು ಸಂಸಾರ ಮಾಡಿ ಏ ಪಡೆದಿರಬೇಕು ಜನ್ಮದ ಪಾಯ್ದೆ. ಏ ಖರೆ ನಾಣ್ಯ ದೌಡ ಗಳಸೆ ಗಂಟ ಕಟ್ರಿ ಸನ್ಯಾಕ ಬಂದಾವ.
ನಿಮ್ಮ ವಾಯಿಲೆ ಹಾಗೆ ಹಾಗೆ ಹಾಗೆ.
ಏ ಖರೆ ನಾಣ್ಯ ದೌಡ ಗಳಸೆ ಗಂಟ ಕಟ್ರಿ ಸನ್ಯಾಕ ಬಂದಾವ.
ನಿಮ್ಮ ವಾಯಿಲೆ ಹಾಗೆ ಹಾಗೆ ಹಾಗೆ.
ಮಿಸಲ್ ಮಾಡಿ ಮಾಡಿ ಕೋರಿ ನಮ್ಮಕ್ಕಿ ತಾಯಿ ಮೀನಾ, ನಮ್ಮ ತಾಯಿ ಅಕಿನ ಚಾನಾಕ್ಷಿ. ನಮ್ಮ ತಾಯಿ ಅಕಿನ ಚಾನಾಕ್ಷಿ. ಪ್ರಾಣ ಪಂಜರದೊಳು ಬಂದು ಜೀವ ಸಲುವೆದಂತಪ್ಪ ಮಾಲಕತೆ ಅಗಿನೆ ಪಾಲಾಕ್ಷಿ. ಮಾಲಕತೆ ಅಗಿನೆ ಪಾಲಾಕ್ಷಿ. ಏ ನಾನು ನೀನು ಎಂಬ ಮಾತು ಖಾಲಿ ಐತೆ, ನಾನು ನೀನು ಎಂಬ
ಮಾತು ಖಾಲಿ ಐತಿ.
ಏ.